ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಚುನಾವಣೆ ಕಚೇರಿಯಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತೀಯ ಜನತಾ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರನ್ನು ಭಾರತೀಯ ಜನತಾ ಪಾರ್ಟಿ ಅವರನ್ನು ನೇಮಿಸಿರ್ತದೆ. ಆ ಪ್ರಯುಕ್ತ ನಾವೆಲ್ಲರೂ ಸಹ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಎಲ್ಲ ಶಾಸಕರು ತಮ್ಮ ತಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಸರ್, ಇದನ್ನು ನಾಳೆ ಸ್ವಲ್ಪ ಎದುರು.
ನಡುವೆಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರ ಏನೆಲ್ಲ ಕೆಲಸಗಳನ್ನು ಮಾಡ್ತಾ ಇದೆ, ಹಾಗೆ ನಾವು ಕಾಂಗ್ರೆಸ್ನ ನೇತೃತ್ವದ ರಾಜ್ಯ ಸರ್ಕಾರದ ಮೂಲಕ ಯಾವ ಕಷ್ಟಗಳನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಅನುಭವಿಸ್ತಿದ್ದೇವೆ ಅನ್ನೋದನ್ನು ಸಹ ಜನರಿಗೆ ತಿಳಿಸುವಂಥ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಅದೇ ವಿಷಯದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತೇವೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ರಾಜ್ಯದ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ರಾಜ್ಯ ಸರ್ಕಾರ ಬಂದ ನಂತರ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಯಾವುದೇ ನಾನು ಪ್ರಾಮಿಸ್ ಮಾಡಿದಂಥ ಗ್ಯಾರಂಟಿಗಳೇನಿದೆ ಅದರ ಒಂದೇ ಒಂದು ಗ್ಯಾರಂಟಿಯಾದ ಸರಿಯಾದ ಇಂಪ್ಲಿಮೆಂಟೇಷನ್ ಈ ತನಕ ಇನ್ನೂ ಸಹ ಆಗಲಿಲ್ಲ. ಆದರೆ ಗ್ಯಾರಂಟಿಯ ಅಡ್ವರ್ಟೈಸ್ಮೆಂಟ್ಸ್ ಏನಿದೆ, ಜನರ ಟ್ಯಾಕ್ಸ್ ಪೇಯರ್ಸ್ ಮನಿ ಏನಿದೆ, ನಮ್ಮ ತೆರಿಗೆ ಹಣದ ಮೂಲಕ ದೊಡ್ಡ ದೊಡ್ಡ ರೀತಿಯ ಆ್ಯಡ್ಗಳನ್ನು, ಅಡ್ವರ್ಟೈಸ್ಮೆಂಟ್ ಕ್ಯಾಂಪೇನ್ಗಳನ್ನು ನಡೆಸುವುದನ್ನು ನಾವು ನೋಡ್ತಾ ಇದ್ದೇವೆ.
ಕುಳ್ಳೆ ಕುಳ್ಳೆ.
ಎಲ್ಲೋ ಒಂದು ಕಡೆ ಟ್ಯಾಕ್ಸ್ ಪೇಯರ್ಸ್ ಮನಿಯನ್ನು ಇವರು ಪೋಲ್ ಮಾಡ್ತಾ ಇದ್ದಾರೆ ರಾಜಕೀಯ ಕಾರಣಗಳಿಗಾಗಿ. ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ ಸಹ ಬೇರೆ ಬೇರೆ ರೀತಿಯ ಅವರ ಪಕ್ಷದ ಕಾರ್ಯಕರ್ತರಿಗೆ ಬೇರೆ ಬೇರೆ ಹುದ್ದೆಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಮಾಡ್ತಾ ಎಲ್ಲೂ ಸಹ ಸರಿಯಾಗಿ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಕಾಂಗ್ರೆಸ್ನ ಸರ್ಕಾರ ಬಹುಶಃ ಸ್ವಲ್ಪ ಲೇಟಾಗಿ ಅವರಿಗೆ ಗಮನಕ್ಕೆ ಬಂದ ವಿಷಯ ಏನಂತ ಹೇಳಿದ್ರೆ ಬೊಕ್ಕಸ ಖಾಲಿಯಾಗಿದೆ.
ಕುಳ್ಳೆ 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 ಕುಳ್ಳೆ.
ನಾವು ಎಷ್ಟೇ ಅವರ ಹತ್ರ ವೈಟ್ ಪೇಪರನ್ನು ನೀವು ಮುಂದಿಡಿ, ಅಧಿವೇಶನ ಆಗುವಂಥ ಸಂದರ್ಭದಲ್ಲಿ ನೀವು ಶ್ವೇತಪತ್ರವನ್ನು ಮಂಡಿಸಿ ಅನ್ನುವಂಥ ಮಾತನ್ನು ಹೇಳಿದಾಗ ಇಷ್ಟು ತನಕ ಆ ಕೆಲಸಗಳನ್ನು ಸಹ ಮಾಡಲಿಲ್ಲ. ಬಜೆಟನ್ನು ನಮಗೆ ಪ್ರೆಸೆಂಟ್ ಮಾಡುತ್ತಿರುವಂಥ ಸಂದರ್ಭದಲ್ಲಿ ನೀವೆಲ್ಲ ತಿಳಿದವರು, ನಿಮ್ಗೆ ಗೊತ್ತಿರುವಂತೆ GSTP ರೇಟನ್ನು ಬ್ಲೋಟೆಡ್ ಆಗಿ ತೋರಿಸಿ ಮುಂದಿನ ದಿನಗಳಲ್ಲಿ ನಾನು ಲೋನನ್ನು ತೆಗೆದುಕೊಳ್ಬೇಕಂತ ಅನ್ನೋದನ್ನು ಅರಿತುಕೊಂಡಂಥ ಸಿದ್ದರಾಮಯ್ಯನವರು ಯಾವುದೇ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಲ್ಲದೆ ದೊಡ್ಡದಾದ GSTP ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಮೊನ್ನೆ ಮೊದಲ ಬಜೆಟ್ ನಂತರ ಈಗ ಎರಡನೇ ಬಜೆಟ್ ಆಗಿದೆ.
ಚಾರ್ಜ್ ಕೊಂಡು ಅನ್ಯ ಓ ಅನ್ಯ.
ಎರಡನೇ ಬಜೆಟ್ ಅನ್ನು ಮಂಡಿಸುವಂತ ಸಮಯದಲ್ಲಿ ಮೊದಲನೇ ಬಜೆಟ್ನಲ್ಲಿ ಯಾವುದೆಲ್ಲ ಆಶ್ವಾಸನೆಯನ್ನು ಕೊಟ್ಟಿದ್ರು ಅದರಲ್ಲಿ ಯಾವುದನ್ನು ಸಹ ಪೂರೈಸಲಿಕ್ಕೆ ಆಗಲಿಲ್ಲ.
ಏ ಕುಳ್ಳೆ ಕುಳ್ಳೆ ಅಣ್ಣ ಕುಳ್ಳೆ.
ಖಾಲಿ ಆರ್ಡರ್ಸು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ನ ಕೊಡ್ತಾ ಇದ್ದಾರೆ ವಿನಾ ಇಡೀ ರಾಜ್ಯದಲ್ಲಿ ಯಾವುದೇ ರೀತಿಯ ಕಾಮಗಾರಿಗಳು, ನಮ್ಮ ಕ್ಷೇತ್ರದಲ್ಲಿ ನೀವು ಬಿಜೆಪಿ ಅಂತ ತಗೊಂಡ್ಕೊಂಡ್ರೆ ಬಿಜೆಪಿ ಕೊಡ್ಲಿಲ್ಲ ಅನ್ನುವಂಥ ಲೆಕ್ಕ ತೆಗೆದುಕೊಂಡ್ರೆ ಕಾಂಗ್ರೆಸ್ ಶಾಸಕರೇ ಎಲ್ಲೆಲ್ಲಿದ್ದಾರೆ ಅಲ್ಲಿ ಸಹ ಯಾವುದೇ ರೀತಿಯ ಕಾಮಗಾರಿಗಳು ಆಗ್ತಾ ಇಲ್ಲ. ಒಂದು ಸಣ್ಣ ತೋಡು, ಒಂದು ಸಣ್ಣ ರೋಡ್ಸ್ ಮಾಡುವಂತ ಒಂದು ತಾಕತ್ತ ಅಥವಾ ಇವ್ರ ಹತ್ರ ಒಂದು ಮನಸ್ಥಿತಿ ಖಂಡಿತ ಇಲ್ಲ. ಅವ್ರ ಹತ್ರ ದುಡ್ಡು ಸಹ ಇಲ್ಲ. ಅದರಿಂದ ಅದರ ಆರ್ಡರ್ ಬರ್ತಾ ಇದೆ. ಮೈನಾರಿಟಿ ಫಂಡ್ ಅನ್ನ ಸ್ವಲ್ಪ ರಿಲೀಸ್ ಮಾಡಿರ್ತಾರೆ. ಈ ಎಲ್ಲ ವಿಷಯಗಳನ್ನ ನೋಡಿದಾಗ ಅವರು ಮೊನ್ನೆ ಕ್ಯಾಬಿನೆಟ್ ನಲ್ಲಿ ಅವರೇ ಕುಳಿತುಕೊಂಡು ಬಜೆಟ್ ಪ್ರೆಸೆಂಟ್ ಮಾಡ್ಲಿಕ್ಕಿಂತ ಮುಂಚೆ ಈ ಭಾಗ್ಯಗಳನ್ನ ಇಂಪ್ಲಿಮೆಂಟೇಷನ್ ಮಾಡುವಂತ ಸಾಹಸದಲ್ಲಿ ನಮಗೆ ಅಭಿವೃದ್ಧಿಗೆ ಯಾವುದೇ ರೀತಿಯ ದುಡ್ಡುಗಳನ್ನ, ಅನುದಾನವನ್ನ ಶಾಸಕರುಗಳಿಗೆ ಕೊಡ್ಲಿಕ್ಕೆ ಆಗುದಿಲ್ಲ ಅನ್ನುವಂಥದ್ದನ್ನ ಅವರೇ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಹೇಳಿದ್ರು. ಅವರೇ ಪೊಲಿಟಿಕಲ್ ಅಡ್ವೈಸರ್ ಆದ ರಾಯರೆಡ್ಡಿ ಅವರು ಸಹ ಅದೇ ಮಾತನ್ನ ಪುನರುಚ್ಚರಿಸಿದ್ದಾರೆ. ಯಾವುದೇ ಡೆವಲಪ್ಮೆಂಟ್ ಕರ್ನಾಟಕದಲ್ಲಿ ಆಗ್ತಾ ಇಲ್ಲ. ಟೋಟಲ್ ಆಗಿ ಈ ವಿಷಯಗಳೆಲ್ಲ ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಒಂದು ಕಡೆಯಿಂದ ಕರೆಂಟು ಸರ್ಪ್ಲಸ್ ಇದ್ದಂತ ಕರ್ನಾಟಕ ರಾಜ್ಯದಲ್ಲಿ ಈಗ ಕರೆಂಟ್ ಪವರ್ ಡೆಫಿಸಿಟ್ ಸ್ಟೇಟ್ ಆಗಿದೆ. ಪವರ್ ಸರ್ಪ್ಲಸ್ ಇದ್ದಂತ ಸ್ಟೇಟ್ ಈಗ ಪವರ್ ಡೆಫಿಸಿಟ್ ಸ್ಟೇಟ್ ಆಗಿದೆ. ಜೀನ್ಸ್ನ ಉದ್ಯಮ ಏನು ಬಳ್ಳಾರಿಯಲ್ಲಿ ಇವರು ರಾಹುಲ್ ಗಾಂಧಿ ಬಂದಾಗ 5,000 ಕೋಟಿಯನ್ನ ನಾವು ಅದಕ್ಕೆ ಇಡ್ತೇವೆ, ಅದಕ್ಕೆ ಗ್ರೋತಿಗೆ ನಾವು ಸಹಾಯ ಮಾಡ್ತೇವೆ ಅನ್ನುವಂಥ ಮಾತನ್ನೇನು ಆಡಿದ್ದಾರೆ. ಅಲ್ಲಿ ಒಂದು ಸರಿಯಾದ ಕರೆಂಟ್ ಮತ್ತು ನೀರು ಕೊಡ್ಲಿಕ್ಕಾಗದೆ 80,000 ಜನರು, ಕಾರ್ಮಿಕರು ಮತ್ತು ಅವರ ಕುಟುಂಬದವರು ಸಮಸ್ಯೆಯಲ್ಲಿ ಅವರ ಕೆಲಸವನ್ನು ಕಳೆದುಕೊಳ್ಳುವಂತ ಒಂದು ವ್ಯವಸ್ಥೆ ಅಲ್ಲಿ ನಿರ್ಮಾಣವಾಗಿದೆ. ಬೇಸಿಕಲಿ ಹೇಳುವುದಾದ್ರೆ ಅಡ್ಮಿನಿಸ್ಟ್ರೇಟಿವ್ ಫೇಲಿಯರ್ ಆಗಿದೆ. ಅಡ್ಮಿನಿಸ್ಟ್ರೇಟಿವ್ಲಿ ಫೇಲಿಯರ್ ಆದಾಗ ಪೊಲೀಸಿಂಗ್ ಫೇಲಿಯರ್ ಸಹ ಅದೇ ರೀತಿಯಲ್ಲಿ ಅಷ್ಟೇ ಆಳದಲ್ಲಿ ಪೊಲೀಸಿಂಗ್ ಫೇಲಿಯರ್ ಸಹ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗಿದೆ. ಕರ್ನಾಟಕದ ರಾಜಕೀಯ ಇರ್ಬೋದು, ಶಕ್ತಿ ಕೇಂದ್ರ ಇರ್ಬೋದು, ಹೃದಯ ಭಾಗವಾದಂಥ ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಂಥ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಸಹ ಇವರಿಂದ ಆಗ್ಲಿಲ್ಲ, ಅಥವಾ ಪೊಲಿಟಿಕಲ್ will ಅಂತ ಇವರು ತೋರಿಸಿಲ್ಲ. ಪೊಲಿಟಿಕಲ್ will at least ನಾವೇನಾದ್ರೂ ಮಾಡ್ತೇವೆ ಅನ್ನುವಂಥ ವಿಲ್ ಅಂತ ಅವ್ರು ತೋರಿಸಿಲ್ಲ. ಎಲ್ಲೋ ಒಂದ್ ಕಡೆ ಎಲ್ಲಾ ರೀತಿಯ ಈ ರೀತಿಯ ಸಮಸ್ಯೆಗಳು ಬಂದಾಗ ಯಾರು ಪರ್ಪೆಟ್ರೇಟರ್ಸ್ ಇದ್ದಾರೆ, ಯಾರು ಅದನ್ನು ಮಾಡಿದ್ದಾರೆ, ಆ ವ್ಯಕ್ತಿಗಳ ಪರವಾಗಿ ಎಲ್ಲೋ ಒಂದ್ ಕಡೆ ಸಬೂಬನ್ನು ಹೇಳುವಂತ ಕೆಲಸ ಸರ್ಕಾರನೇ ಮಾಡ್ತಿದೆ ಎಂದು ಸ್ಟೇಟ್ ಸ್ಪಾನ್ಸರ್ಡ್ ಜಿಹಾದಿಸಂ ರೀತಿಯಲ್ಲಿ ಇದು ನಡೀತಾ ಇದೆ. ಕರ್ನಾಟಕ ಸರ್ಕಾರ ನಡೆಸ್ತಾ ಇದ್ದಾರೆ. ಮೊನ್ನೆ ಹನುಮ ಚಾಲೀಸ ಹೇಳಿದಂತ ಹಾಕಿದಂತ ಒಂದು ಅಂಗಡಿಗೆ ಹೋಗಿ ದುಷ್ಕರ್ಮಿಗಳು, ಜಿಹಾದಿ ಶಕ್ತಿಗಳು ಮನಸ್ಸ ಅವನನ್ನು ಹೊಡಿತಾರೆ.
ಒಂದು ಕಡೆ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಮಾತನ್ನು ವಿಧಾನಸೌಧದೊಳಗೆ, ನಾನು ಅದು ಸ್ಪಾಟಲ್ಲೇ ಇದ್ದೇನೆ, ನಾನೇ ಅದರ ಕೌಂಟಿಂಗ್ ಏಜೆಂಟ್ ಆದ ಕಾರಣ ಹೊರಗೆ ಬಂದಾಗ ನಾನೇ ವ್ಯವಸ್ಥೆಯಲ್ಲಿ ಇದ್ದೆ, ನಾನು ಕೇಳಿದ್ದೇನೆ. ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಅಲ್ಲಿಂದ ಮೊಳಗಿದ್ರೆ ಹುಬ್ಬಳ್ಳಿಯಲ್ಲಿ ಸಹ ಅದೇ ರೀತಿಯ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ವ್ಯವಸ್ಥೆ ಹಿಂದೆ ಸಹ ಆಗಿತ್ತು. ಮಂಡ್ಯ ಜಿಲ್ಲೆಯಲ್ಲಿ ಭಗವದ್ಧ್ವಜನ ಹನುಮನ ದೇವಸ್ಥಾನದ ಹೊರಗೆ ಆ ಧ್ವಜವನ್ನು ಹಾಕಿದಂಥ, ಕೇಸರಿ ಧ್ವಜನ ಹಾಕಿದಂಥ ಸಂದರ್ಭದಲ್ಲಿ ಅದನ್ನು ಇಳಿಸುವಂಥ ಕೆಲಸಗಳನ್ನು ಈ ಸರ್ಕಾರ ಮಾಡ್ತದೆ. ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟರ್ಸ್ ಅನ್ನೋ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆಲ್ಲ ಗೊತ್ತಿರುವಂಥ ವಿಷಯ, ಸೋದರು ಅನ್ನುವಂಥ ವ್ಯಕ್ತಿಗಳು ಯಾರೆಲ್ಲ ಇದ್ದಾರೆ ಅಮಾಯಕರು ಅಂತರು, ಲೋನ್ ವುಲ್ಫ್ ಅಟ್ಯಾಕ್ ಅನ್ನುವಂಥದ್ದನ್ನು ಈಗ NIA investigation ಮೂಲಕ ಯಾರೋ ಕರ್ನಲ್ ಅನ್ನುವಂಥ ಹ್ಯಾಂಡ್ಲರ್ ಯಾರಿದ್ದಾನೆ ಅದನ್ನೆಲ್ಲ ಇವನನ್ನು ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾನೆ, ಹೊರಗಿಂದ ಅವರನ್ನು ಬ್ರೇನ್ ವಾಶ್ ಮಾಡುವಂಥ ಕೆಲಸ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಈಗ ಬಂದಿದೆ. ಚುನಾವಣೆಗೋಸ್ಕರ ಆ ರೀತಿಯ ಸ್ಟೇಟ್ಮೆಂಟ್ಗಳನ್ನು DK Shivakumar ಅವರೇ ಕೊಟ್ಟಿದ್ರು. ರೀತಿಯ ಬಾಂಬ್ ಬ್ಲಾಸ್ಟ್ ಆಗಿದೆ, ಇದೆಲ್ಲ ಗೊತ್ತಿದೆ. ಇದಕ್ಕೆ ಈ ರೀತಿಯ ಧೈರ್ಯ ಕೊಡುವಂಥ ಕೆಲಸ ಯಾರು ಮಾಡ್ತಾ ಇದ್ದಾರೆ? ಸರ್ಕಾರ ದಿಟ್ಟ ನಿರ್ಧಾರನ ತೆಗೆದುಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೆ. ಇವರದ್ದು ಒಂದೇ ಗುರಿ ಏನಂತ ಹೇಳಿದ್ರೆ ಅಲ್ಪಸಂಖ್ಯಾತರ ಓಲೈಕೆ ಮಾಡುವಂಥ ಒಂದು ವ್ಯವಸ್ಥೆ. ತಪ್ಪು ಸರಿ ನ್ಯಾಯ ಅನ್ಯಾಯ ಇದನ್ನೆಲ್ಲ ಮೀರಿ ವೋಟ್ ಬ್ಯಾಂಕ್ ರಾಜಕೀಯವನ್ನ ಕಣ್ಣು ಮುಂದೆ ಇಟ್ಕೊಂಡು ಜಿಹಾದಿ ಶಕ್ತಿಗಳಾದ್ರೂ ತೊಂದರೆ ಇಲ್ಲ, ದೇಶದ್ರೋಹಿಗಳಾದ್ರೂ ತೊಂದರೆ ಇಲ್ಲ, ನಮ್ಗೆ ವೋಟ್ ಹಾಕಿದ್ರೆ ಸಾಕು ಅನ್ನುವಂಥ ಮನಸ್ಥಿತಿಯೊಂದಿಗೆ ರಾಜ್ಯಭಾರವನ್ನ ಮಾಡುವಂಥ ಕೆಲಸ ಸಿದ್ದರಾಮಯ್ಯವರ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇಂಥ ಜಿಹಾದಿ ಶಕ್ತಿಗಳಿಗೆ ಸ್ವಲ್ಪ ಧೈರ್ಯ ಬರ್ತಾ ಇದೆ. ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲಿ ನನ್ನ ಕ್ಷೇತ್ರದಲ್ಲಿರ್ಬೋದು, ಹತ್ತಿರದ ಕ್ಷೇತ್ರಗಳಿರ್ಬೋದು, ಗೋಕಳ್ಳತನ ಯಾರು ಮಾಡ್ತಾ ಇದ್ರು ಅದನ್ನೆಲ್ಲ ನಿಲ್ಲಿಸುವಂಥ ಕೆಲಸ ನಾವು ಮಾಡಿದ್ದೆವು. ಎಲ್ಲೆಲ್ಲಿ ಇಲ್ಲಿಗಲ್ ಕೌ ಸ್ಲಾಟರ್ಸ್ ಇದ್ದೇವೆ ಅದನ್ನೆಲ್ಲ ಜಾಗವನ್ನು ಒತ್ತುವರಿ ಮಾಡುವಂಥ ಕೆಲಸ ಸಹ ನಾವು ಮಾಡಿದ್ದೆವು. ಈಗ ಪುನಃ ಅದೇ ಸ್ಟೇಷನ್ಗಳ ವ್ಯಾಪ್ತಿಯಲ್ಲಿ ಗೋಕಳ್ಳರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಗೋಕಳ್ಳರನ್ನ ಯಾರು ನಿಲ್ಲಿಸ್ಲಿಕ್ಕೆ ಹೋಗ್ತಾರೆ ಅವರ ಮೇಲೆ ನಮ್ಮ ಮನೆಗೆ ಬಂದು ತಲ್ವಾರನ್ನ ತೋರಿಸಿ ಗೋಗಳನ್ನ ಯಾರು ಕದ್ಕೊಂಡು ಹೋಗ್ತಾರೆ ಅವರನ್ನ ನಿಲ್ಲಿಸಿದ್ದಕ್ಕೆ ಯಾರು ನಿಲ್ಲಿಸ್ತಾರೆ ಅವ್ರ ಮೇಲೆ 307 ಕೇಸ್ ಹಾಕೋದು ಒಂದು ಕಡೆ ಆದ್ರೆ, ಈಗ ಅಂಥವ್ರನ್ನೆಲ್ಲ ಗೂಂಡಾ ಕಾಯ್ದೆ ಅಡಿ ಪುನಃ ಅವರನ್ನ ಇನ್ವಾಲ್ವ್ ಮಾಡಿ ಗೂಂಡಾ ಕಾಯ್ದೆ ಅಡಿ ಅವರನ್ನ ತರುವಂತ ಕೆಲಸ ಸಹ ಈ ಸರ್ಕಾರ ಮಾಡ್ತಾ ಇದೆ. ಇಲೆಕ್ಷನ್ನ ಒಂದು ವ್ಯವಸ್ಥೆನ ಹಿಡಿದುಕೊಂಡು ಆ ರೀತಿ ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇದೆ, ನೋಡ್ತಾ ಇದ್ದಾರೆ. ನಾವು ಈ ರೀತಿಯ ವ್ಯವಸ್ಥೆ ಏನಾಗ್ತಾ ಇದೆ ಇದರ ವಿರುದ್ಧ ನಾವು ಇದನ್ನ ನಾವು ಪ್ರತಿಭಟಿಸ್ತೇವೆ. ಸರಿಯಾದ ವ್ಯವಸ್ಥೆ ಅಲ್ಲ, ನ್ಯಾಯ ಅನ್ಯಾಯ ಅನ್ನುವಂಥ ಒಂದು ವ್ಯವಸ್ಥೆಯಿಂದ ದೂರ ಸರಿದಂಥ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ.
ಮತ್ತೆ ಸ್ವಲ್ಪ ಸರ್ಕಾರದ ವಿರುದ್ಧ ಯಾರಾದರೂ ಧ್ವನಿ ಎತ್ತಿದ್ರೆ ಅವರ ಮೇಲೆ ಕೇಸನ್ನು ಹಾಕುವಂಥ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಮಾಡ್ತಾ ಇದ್ದಾರೆ. ಮನಸ್ಸಿಗೆ ಬಂದಂಥ ರೀತಿಯಲ್ಲಿ ಎಲ್ಲರ ಮೇಲೆ ಕೇಸ್ ಹಾಕುವುದನ್ನು, ಇದನ್ನು MLAಗಳಾಗಲಿ, ಚುನಾಯಿತ ಜನಪ್ರತಿನಿಧಿಗಳಾಗಲಿ, ಕಾರ್ಪೊರೇಟರ್ ಆಗಲಿ, ಯಾರೇ ಆಗಲಿ, ಯಾರನ್ಸ ಇವರು ಬಿಟ್ಟಿಲ್ಲ. ರಾಜಕೀಯ ವಿರೋಧಿಗಳು ಯಾರೆಲ್ಲ ಇದ್ದಾರೋ ಅವ್ರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕುವಂಥ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದಾರೆ. CMನ ಸುತ್ತಮುತ್ತ ಸರ್ಕಾರ ಹೇಗೆ ನಡೀತಿದೆ ಅಂತ ನೋಡಿದ್ರೆ, ಪ್ರಿಯಾಂಕ ಖರ್ಗೆ ಅವರು ಒಂದು ಕಡೆ ಮುಂದಿನ CM ನಾನೇ ಅನ್ನುವಂಥ ರೀತಿಯಲ್ಲಿ ಬಾಯಿ ಬಂದಾಗೆ ಮಾತಾಡಿಕೊಂಡು ವ್ಯವಸ್ಥೆಗಳನ್ನು ಹಾಳು ಮಾಡುವಂಥ ಪ್ರಯತ್ನನ ಅವರು ಮಾಡ್ತಾ ಇದ್ರೆ, ಸಿದ್ದರಾಮಯ್ಯನವರ ಮಗ ಮತ್ತೊಂದು ರೀತಿಯ ಶ್ಯಾಡೋ CM ಆಗಿ ಕೆಲಸ ಮಾಡುವುದು, ಟ್ರಾನ್ಸ್ಫರ್ಸ್ ಮಾಡುವುದು, ಈ ರೀತಿಯ ವಿಷಯಗಳು ಮೀಡಿಯಾದಲ್ಲಿ ನಿಮ್ಮ ಮೂಲಕನೇ ನಾವು TV ಮಾಧ್ಯಮದಲ್ಲಿ ನಾವು ಎಷ್ಟೋ ಆ ಸೀನ್ಗಳನ್ನು ನಾವು ನೋಡ್ತಾ ಇದ್ದೇವೆ. ರೈತರ ಆತ್ಮಹತ್ಯೆ ಆಗ್ತಿರುವಂಥ ಸಂದರ್ಭದಲ್ಲಿ ಮಾನ್ಯ ಕೃಷಿ ಮಂತ್ರಿಯವರು ಹೇಳ್ತಾರೆ, ರಾಜ್ಯ ಸರ್ಕಾರ ಕೊಡುವಂತ ಅವ್ರಿಗೆ ಏನ್ ದುಡ್ಡನ್ನು ಕೊಡ್ತಾರೆ ಆತ್ಮಹತ್ಯೆ ಆದವರಿಗೆ, ಆ ದುಡ್ಡಿಗೋಸ್ಕರ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಹೀನಾಯವಾಗಿ ರೈತರನ್ನ ತುಚ್ಛ ರೀತಿಯಲ್ಲಿ ಕಾಣುವಂತ, ಅವರನ್ನ ತೋರಿಸುವಂತ ಪ್ರಯತ್ನ ಕೃಷಿ ಮಂತ್ರಿಗಳೇ, ಜವಾಬ್ದಾರಿಯುತ ಕರ್ನಾಟಕ ಸರ್ಕಾರದ ಘನ ಮಂತ್ರಿಗಳೇ ಈ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಯಾವುದೇ ಸರ್ಕಾರದ ಮಂತ್ರಿಗಳು ಪ್ರಯಾಣ ಅಥವಾ ಪ್ರವಾಸವನ್ನ ಮಾಡ್ತಾ ಇಲ್ಲ. ಪ್ರವಾಸ ಮಾಡ್ಲಿಕ್ಕೆ ಹೆದರಿಕೆ ಆಗ್ತದೆ, ಜನರ ಮುಂದೆ ಹೋಗ್ತಾ ಇಲ್ಲ ಯಾರು ಸಹ. ಸೀದಾ ಬರ್ತಾರೆ, ಜಿಲ್ಲೆಗೆ ಬಂದ್ರೆ ಜಿಲ್ಲೆಯ ಹೆಡ್ ಆಫೀಸಲ್ಲಿ ಇರ್ತಾರೆ, ಒಂದೆರಡು ಕಾರ್ಯಕ್ರಮಗಳನ್ನು ಆಚೆ ಈಚೆ ಮಾಡ್ತಾರೆ, ಅಲ್ಲಿಂದ ಹೋಗ್ತಾರೆ. ಎಲ್ಲ ಜಿಲ್ಲೆಗಳಲ್ಲಿ ಇದೇ ಕೆಲಸ. ಯಾವುದೇ ಜಿಲ್ಲಾ ಮಂತ್ರಿಗಳು ಅಥವಾ ಡಿಪಾರ್ಟ್ಮೆಂಟ್ನ ಮಂತ್ರಿಗಳು ಯಾವುದೇ ರೀತಿಯ ಜನಸಂಪರ್ಕವನ್ನ ಮಾಡುವಂಥ ಕೆಲಸ ಮಾಡ್ತಾ ಇಲ್ಲ. ಜನರ ಸಮಸ್ಯೆಯನ್ನ ಅರಿತುಕೊಳ್ಳುವಂಥ ಪ್ರಯತ್ನ ಸಹ ಮಾಡ್ತಾ ಇಲ್ಲ. ನಮ್ಮ ರಾಜಕೀಯ ವಿರೋಧಿಗಳು ಯಾರಿದ್ದಾರೆ ಅವರನ್ನ ಹದ್ದುಬಸ್ತಿಗೆ ತರುವಂಥ ಕೆಲಸಗಳನ್ನ, ಪ್ರಯತ್ನವನ್ನ ಇವರು ಮಾಡ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಸಹ ನಿಮ್ಗೆ ಗೊತ್ತೇ ಇದೆ ಯಾವ ರೀತಿಯ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಸಮಾಜದ, ನಮ್ಮ ವ್ಯವಸ್ಥೆಯ, ನಮ್ಮ ಸಂಸ್ಕಾರದ ಈ ವಿಷಯದ ಬಗ್ಗೆ ಯಾರು ಹೋರಾಟ ಮಾಡ್ತಾರೆ ಅವರನ್ನೆಲ್ಲ ಗುರುತಿಸಿ ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕುವಂತ ಕೆಲಸಗಳನ್ನು ಸಹ ಸರ್ಕಾರ ಮಾಡ್ತಾ ಇದೆ. ಈ ಪತ್ರಿಕಾ ಪ್ರೆಸ್ ಕಾನ್ಫರೆನ್ಸ್ ಮೂಲಕ ನಾವು ಈ ಮಾಹಿತಿಯನ್ನ ಜನರಿಗೆ ತಲುಪಿಸುವಂಥ ಕೆಲಸವನ್ನ ನಿಮ್ಮ ಮೂಲಕ ನಾವು ಇವತ್ತು ಮಾಡ್ತಾ ಇದ್ದೇವೆ. ಉಳಿದಂಥ ಡೀಟೇಲ್ ಆಗಿ ನಿಮಗೆ ಎಲ್ಲ ಕೊಟ್ಟಿರ್ತಾರೆ. ಈಗ ಡೀಟೇಲ್ ಆಗಿ ನಾನು ಪಾಯಿಂಟ್ ಬೈ ಪಾಯಿಂಟ್ ಭಾಷಣ ಮಾಡುವಂಥ ಅಗತ್ಯ ಖಂಡಿತ ಇಲ್ಲ. ಬೇಸಿಕಲಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಯಾವುದೇ ಆಗ್ತಾ ಇಲ್ಲ. ಕ್ಯಾಪಿಟಲ್ ಸ್ಪೆಂಡಿಂಗ್ ಝೀರೋ ಇದೆ. GST rate ಮೇಲೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಬ್ಲೋಟೆಡ್ ರೇಟ್ಸನ್ನು ಅವ್ರು ಕೊಡ್ತಾ ಇದ್ದಾರೆ. ನಾನು ಹೇಳಿದಾಗೆ ನಾವು ಯಾವುದೆಲ್ಲ ಕೆಲಸಗಳನ್ನು ಮಾಡಿದ್ದೇವೆ ಹಿಂದೆ, ಅದನ್ನು ಈಗ ನಾವು ಮಾಡಿದ್ದು ಅನ್ನುವಂಥ ರೀತಿಯಲ್ಲಿ ಅವರು ಪೋರ್ಟ್ರೇ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇರಿಗೇಷನ್ ವರ್ಕಲ್ಲಿ 10,000 ಕೋಟಿಯನ್ನು ನಾವು ಸ್ಪೆಂಡ್ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಅದನ್ನು ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದೇವೆ. ನೀವು ಅದು ಲೆಕ್ಕಾಚಾರವನ್ನು ತೋರಿಸ್ಬೋದು.
SSTBಯಲ್ಲಿ SC ST ಅವರಿಗೆ ಇಟ್ಟಂಥ 11,000 ಕೋಟಿ ಹಣವನ್ನು ಇವರು ಬೇರೆ ಬೇರೆ ವ್ಯವಸ್ಥೆಗಾಗಿ ಅದನ್ನು ಡೈವರ್ಟ್ ಮಾಡಿದ್ದಾರೆ. ಇದು ಗೊತ್ತಿರುವಂಥ ವಿಷಯ. ಅಂದರೆ ಟೋಟಲಿ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಎಷ್ಟು ದುಡ್ಡು ಬರ್ತಾ ಇದೆ, ಹಿಂದಿನಕ್ಕಿಂತ 40-41% ಕರ್ನಾಟಕದ ರೆವಿನ್ಯೂ ಶೇರ್ ನಮಗೆ ವಾಪಸ್ ಸಿಗ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ ಬೇರೆ ಡೀಟೇಲ್ಸು. ಆದರೂ ಸಹ ಯಾವುದೇ ರೀತಿಯ ವ್ಯವಸ್ಥೆ, ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಮಾಡಿದ್ದು ಅವರು ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕನ್ನೋ ಜವಾಬ್ದಾರಿ ಅದ್ರ ಮೇಲಿದೆ. ಅದಕ್ಕೆ ನಮಗೆ ವಿರೋಧ ಇಲ್ಲ, ಅದು ಜವಾಬ್ದಾರಿ ಅವ್ರ ಮೇಲಿದೆ. ಆದರೆ ಅದರೊಂದಿಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಆಗಲೇಬೇಕನ್ನೋ ವ್ಯವಸ್ಥೆ ಇದೆ, ಕರ್ನಾಟಕ ರಾಜ್ಯಕ್ಕೆ ಅಗತ್ಯ ಇದೆ ಅನ್ನುವಂಥ ಮಾತನ್ನು ನಿಮ್ಮ ಮುಂದೆ ಇಡ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ಪ್ರಶ್ನೆಗಳಿದ್ರೆ ಕೇಳ್ಬೋದು. ಎಂತ ಕೇಳಿದ್ದು
ಮೂಲಭೂತವಾಗಿ ಹೋರಾಟ ಮತ್ತು ಇದನ್ನು
ನೋಡಿ, ಇದರಲ್ಲಿ ಸರ್ಕಾರದ ವೈಫಲ್ಯದ ಬಗ್ಗೆ ಬೇರೆ ಬೇರೆ ಹತ್ತು ಹಲವಾರು ಮಜಲ್ಗಳಲ್ಲಿ ಯಾವುದೇ ನೀವು ಸೆಕ್ಟರ್ನ ತೆಗೆದುಕೊಂಡ್ರೂ ಸಹ ಅದರಲ್ಲಿ ಫೇಲಿಯರ್ ಇದೆ. ಯಾವುದೇ ಸೆಕ್ಟರನ್ನು ಸಹ ನಾವು ಎಲ್ಲ ಸೆಕ್ಟರ್ಗಳನ್ನು ಜನರ ಮುಂದೆ ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಎಲ್ಲ ಸೆಕ್ಟರ್ಗಳಲ್ಲಿ ಎಲ್ಲೆಲ್ಲಿ ಫೇಲಿಯರ್ ಆಗಿದೆ, ಯಾವ್ಯಾವ ಏರಿಯಾದಲ್ಲಿ, ಮತ್ತು ಜಾಗ್ರಫಿಲಿ ಸಹ ಡಿಫ್ರೆಂಟ್ ಇದೆ ಅದು. ಈಗ ನಮ್ಮಲ್ಲಿ ಒಂದು ಫೇಲಿಯರ್ ಇದ್ದರೆ ಮತ್ತೊಂದು ಕಡೆ ಮತ್ತೊಂದು ಇದೆ. ವಿದ್ಯುತ್ failure, for example drinking water ಸ್ಕೀಮನ್ನು ಈಗ ಅವರು ಎಲ್ಲ ಕಡೆ ಶುದ್ಧೀಕರಣ ಘಟಕಗಳನ್ನು ಕ್ಲೋಸ್ ಮಾಡ್ತಾ ಬಂದಿದ್ದಾರೆ. ಕ್ಲೋಸ್ ಮಾಡ್ತಾ ಬಂದು ಈಗ ಆ ಟ್ಯಾಂಕರ್ ಮಾಫಿಯಾದೊಂದಿಗೆ ಕೈ ಜೋಡಿಸ್ಕೊಂಡು ಎಲ್ಲೋ ಒಂದು ಕಡೆಗೆ ಟ್ಯಾಂಕರ್ ಮಾಫಿಯಾಗೆ ಇವರು ಇಂಡೈರೆಕ್ಟಾಗಿ ದೊಡ್ಡ ರೀತಿಯ ಕರಪ್ಷನ್ ಚಾರ್ಜಸ್ ಬರ್ತಾ ಇದೆ. ಕಾವೇರಿ ನೀರನ್ನು ಕೇಳದೆ ಹೇಳದೆ ಆಚೆ ಕಡೆ ಬಿಡ್ತಾ ಇದ್ದಾರೆ. ಬೆಂಗಳೂರಿನವರಿಗೆ ಕುಡಿಲಿಕ್ಕೆ ನೀರಿಲ್ಲ, ರಾಜ್ಯದಲ್ಲಿ ಎಲ್ಲ ಕಡೆ ನೀರಿನ ಬರ ಇದೆ. ಟ್ಯಾಂಕರ್ ಮಾಫಿಯಾದವರಿಗೆ ಇವರು ಕೈ ಜೋಡಿಸಿದ್ದಾರೆ ಅನ್ನುವಂಥದ್ದು ನಿಮ್ಮ ಮಾಧ್ಯಮ ಮಿತ್ರರೇ ಇದನ್ನು ನಮ್ಮ TV ಚಾನಲ್ಗಳಲ್ಲಿ ತೋರಿಸೋದನ್ನು ನಾವು ನೋಡಿದ್ದೇವೆ. ಇದ್ರ ಬಗ್ಗೆ ಹೋರಾಟ ಖಂಡಿತ ಆಗಿದೆ. ಎಲ್ಲ ಕಡೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಹ ಇದ್ರ ಬಗ್ಗೆ ಪ್ರತಿಭಟನೆ ಹೋರಾಟ ಆಗ್ತಾನೇ ಇದೆ.
ಕೂಡ ಹಾಕಿದೆ, ಬಿಜೆಪಿ ಕೂಡ ಹಾಕಿದೆ, ಅದ್ರಲ್ಲಿ ಏನು ಡಿಫ್ರೆನ್ಸ್ ಇಲ್ಲಲ್ಲ.
ಯಾವ್ದ್ಯಾವುದು?
ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಹಾಕಿದ್ರು ಅಂತ ಹೇಳಿದ್ರಲ್ಲ, ಅದು ಹಿಂದೆ ಬಿಜೆಪಿ ಸರ್ಕಾರವೂ ಮಾಡಿತ್ತು ಇದೇ.
ಮಾಡಿತ್ತು.
ನೋಡಿ, ಗೂಂಡಾ ಆ್ಯಕ್ಟು ಯಾರ ಮೇಲೆ ಸಹ ಹಾಕಲಿಲ್ಲ. ಗೂಂಡಾ ಆ್ಯಕ್ಟಿನ ಲಿಸ್ಟ್ ನಮ್ಮ ಹತ್ರ ಇದೆ, ಯಾರ ಮೇಲೆ ಗೂಂಡಾ ಆ್ಯಕ್ಟ್ ಹಿಂದೆ ಹಾಕಿದ್ದಾರೆ, ಯಾವ ಕಾರ್ಯಕರ್ತರ ಮೇಲೆ ಹಾಕಿದ್ದಾರೆ, ಯಾರ ಮೇಲೆ ಹಾಕಿದೆ ಅಂತ. ಗೂಂಡಾ ಆ್ಯಕ್ಟನ್ನು ಈ ರೀತಿ ಹಾಕಿದಾಗ ಅದಕ್ಕೊಂದು ಇದಿರ್ತದೆ, ಅವ್ರ ಹತ್ರ ಒಂದು ಪರ್ಫಾರ್ಮ್ ಇರ್ತದೆ ಅದ್ರ ಬಗ್ಗೆ, ಈ ವಿಷಯಗಳ ಬಗ್ಗೆ ಈ ರೀತಿಯ ಕೇಸ್ ಆಗಿದೆ ಅವ್ರ ಮೇಲೆ. ಒಬ್ಬನೇ ಒಬ್ಬನಿಗೆ ಅವ್ರು ಯಾರನ್ನೆಲ್ಲ ನೋಟ್ ಡೌನ್ ಮಾಡಿದ್ರೆ ಒಬ್ಬನ ಮೇಲೆ ಮರ್ಡರ್ ಕೇಸ್ ಇಲ್ಲ, ಒಬ್ಬನ ಮೇಲೆ ಡ್ರಗ್ ಕೇಸ್ ಇಲ್ಲ. ಎಲ್ಲ ದನ ನಿಲ್ಸಿಗೆ ಹೋದಾಗ ಆ ರೀತಿಯ ಕೇಸ್ಗಳು ಕೆಲಸ ಹೋದಾಗ ಅವನು ನನಗೆ ಥ್ರೆಟನ್ ಮಾಡಿ ಆ ಕಳ್ಳನ ಕಾಲರ್ ಹಿಡ್ದ ಆ ರೀತಿಯ ಕೇಸ್ಗಳನ್ನು ಹಾಕಿದವ್ರ ಮೇಲೆ ಸಹ ಅದನ್ನು ಕನ್ವರ್ಟ್ ಮಾಡಿ ಗೂಂಡಾ ಕೇಸ್ ಹಾಕುವಂಥ ಪ್ರಯತ್ನ ಒಬ್ಬನ ಮೇಲೆ ಹಾಕಿದ್ದಾರೆ. ಉಳಿದು ಹೋಗಿ ನಾವೀಗ ಮಾತುಕತೆ ಮಾಡಿದ್ದೇವೆ, ಇದು ಮಾಡಬಾರ್ದು ಈ ರೀತಿಯ. ನೀವು ಸಿಸ್ಟಮನ್ನು ತನ್ನಿ. ನೀವು ಯಾರ ಮೇಲೆ ಗೂಂಡಾ ಕೇಸ್ ಹಾಕ್ತೀರಿ? ನೀವೊಬ್ಬ ಗಾಂಜಾ ಮಾರುವವನನ್ನು, ಒಬ್ಬ ಮರ್ಡರ್ ಮಾಡಿದವನನ್ನು ಮತ್ತು ಇಲ್ಲಿ ದನಗಳನ್ನ ಹಿಡಿಲಿಕ್ಕೆ ಹೋದವನ ಮೇಲೆ ನೀವು ಕಂಪ್ಯಾರಿಸನ್ ಮಾಡಿ ಅದಕ್ಕೂ ಇದಕ್ಕೂ ಸರಿ ಅನ್ನೋದು ಸರಿಯಲ್ಲ.
ಅನ್ನುವಂಥ ಮಾತನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮತ್ತು ಇವ್ರ ಹತ್ರ ಹೇಳಿದ್ದೇವೆ. ನಾವು ಯಾರು ಸಹ ಗೂಂಡಾ ಕೇಸು ಅವ್ರ ಮೇಲೆ, ಈ ರೀತಿಯ ಕೇಸ್ಗಳಿದ್ದವ್ರ ಮೇಲೆ ಹಾಕಲಿಲ್ಲ.